ನಮಸ್ಕಾರ ಸ್ನೇಹಿತರೆ, ನಿಮಗೆ ನೆನಪಿನ ಶಕ್ತಿ ಕಡಿಮೆ ಆಗ್ತಿದೆಯಾ? ಫೋಕಸ್ ಇಲ್ವಾ? ಹೊಸ ವಿಷಯಗಳನ್ನ ಬೇಗ ಮರೆತು ಬಿಡ್ತಿದ್ದೀರಾ? ಅಂದ್ರೆ ಈ ವಿಡಿಯೋ ನಿಮಗಾಗಿ. ಇಂದು ನಾವು ನೋಡೋಣ ಮೆದುಳಿನ ಶಕ್ತಿಯನ್ನ ಡಬಲ್ ಮಾಡುವ Top 5 Brain Exercises. ಇವುಗಳನ್ನ ದಿನಕ್ಕೆ 10-15 ನಿಮಿಷ ಮಾಡಿದ್ರೆ ಸಾಕು. Golden exercise 1, mental math. ಏನು ಮಾಡಬೇಕು? ಕ್ಯಾಲ್ಕ್ಯುಲೇಟರ್ ಬಳಸದೆ 27 into 6, 145 plus 378, 1000 minus 467, ಹೀಗೆ ಮನಸ್ಸಲ್ಲೇ ಲೆಕ್ಕ ಹಾಕಿ. ಹೇಗೆ ಸಹಾಯ ಮಾಡುತ್ತೆ? ಮೆದುಳಿನ ಸ್ಪೀಡ್ ಹೆಚ್ಚುತ್ತೆ, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಲಾಜಿಕಲ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ. ದಿನಕ್ಕೆ 5 ನಿಮಿಷ ಸಾಕು. ಸೆಕೆಂಡ್ ಎಕ್ಸಸೈಸ್, ಮೆಮರಿ ರೀಕಾಲ್, ನೆನಪಿನ ಆಟ. ಏನು ಮಾಡಬೇಕು? ಒಂದು ಟೇಬಲ್ ಮೇಲೆ ಐದು ಏಳು ವಸ್ತುಗಳನ್ನ ಇಡಿ. ಪೆನ್, ನಾಣ್ಯ, ಕೀ, ಮೊಬೈಲ್. 30 ಸೆಕೆಂಡ್ ನೋಡಿ, ಕಣ್ಣು ಮುಚ್ಚಿ, ಎಲ್ಲಾ ವಸ್ತುಗಳ ಹೆಸರನ್ನ ನೆನಪಿಸಿ. ಫಲಿತಾಂಶ: ಮೆಮರಿ ಪವರ್ ಜಾಸ್ತಿ, ಎಕ್ಸಾಮ್ ಅಂಡ್ ಸ್ಟಡೀಸ್ಗೆ ಸೂಪರ್ ಹೆಲ್ಪ್ಫುಲ್, ಫರ್ಗೆಟ್ಫುಲ್ನೆಸ್ ಕಡಿಮೆ. Third exercise, read and summarise. ಏನು ಮಾಡಬೇಕು? ಒಂದು ಚಿಕ್ಕ ಆರ್ಟಿಕಲ್, ನ್ಯೂಸ್, ಬುಕ್ ಪೇಜ್ ಓದಿ. ಓದಿದ ಮೇಲೆ ನಾನು ಓದಿದ್ದು ಏನು ಅಂತ ನಿಮ್ಮ ಭಾಷೆಯಲ್ಲಿ ಹೇಳಿ. ಲಾಭಗಳು: ಕಾಂಪ್ರಿಹೆನ್ಷನ್ ಪವರ್ ಹೆಚ್ಚುತ್ತೆ, communication skill improve, deep thinking develop ಆಗುತ್ತೆ. ದಿನಕ್ಕೆ 5 ನಿಮಿಷ, 10 ನಿಮಿಷ. Middle exercise, opposite hand writing. ಏನು ಮಾಡಬೇಕು? ನೀವು ರೈಟ್ ಹ್ಯಾಂಡ್ ಬಳಸಿದ್ರೆ ಲೆಫ್ಟ್ ಹ್ಯಾಂಡ್ನಿಂದ ನಿಮ್ಮ ಹೆಸರು ಅಥವಾ ಎಬಿಸಿ ಬರೆಯಿರಿ. ಏಕೆ ಇದು ಪವರ್ಫುಲ್? ಮೆದುಳಿನ ಎರಡು ಭಾಗಗಳು ಆಕ್ಟಿವೇಟ್ ಆಗ್ತವೆ, ಕ್ರಿಯೇಟಿವಿಟಿ ಹೆಚ್ಚುತ್ತೆ, ನ್ಯೂರಲ್ ಕನೆಕ್ಷನ್ ಸ್ಟ್ರಾಂಗ್ ಆಗ್ತವೆ. ಮೊದಲಿಗೆ ಕಷ್ಟ ಅನಿಸಬಹುದು, ಆದರೆ result super. Crown exercise, mindfulness and deep breathing. ಏನು ಮಾಡಬೇಕು? ಶಾಂತವಾಗಿ ಕೂತು, ಕಣ್ಣು ಮುಚ್ಚಿ, ಉಸಿರು ಒಳಗೆ 4 ಸೆಕೆಂಡ್ ಹಿಡಿದು 4 ಸೆಕೆಂಡ್, ಹೊರಗೆ 4 ಸೆಕೆಂಡ್. ಇದನ್ನ 10 ಬಾರಿ. ಲಾಭಗಳು: ಸ್ಟ್ರೆಸ್ ಕಡಿಮೆ, ಫೋಕಸ್ ಶಾರ್ಪ್, ಬ್ರೈನ್ ಕ್ಲಾರಿಟಿ ಹೆಚ್ಚಾಗುತ್ತೆ. ಸ್ನೇಹಿತರೆ, ಈ ಐದು ಬ್ರೈನ್ ಎಕ್ಸಸೈಸಸ್ ನಿತ್ಯ ಮಾಡಿದ್ರೆ ನಿಮ್ಮ ಮೆದುಳು ಹೆಚ್ಚು ಶಾರ್ಪ್, ಮೆಮರಿ ಸ್ಟ್ರಾಂಗ್ ಮತ್ತು ಕಾನ್ಫಿಡೆನ್ಸ್ ಲೆವೆಲ್ ಹೈ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ Subscribe ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಪವರ್ಫುಲ್ ಬ್ರೈನ್ ಟಿಪ್ಸ್ ಜೊತೆ.